ಪ್ಲಾಸ್ಟಿಕ್ ಕವರಿಂದ ಹಣ ಗಳಿಸುವ ಜಾದೂ ರಹಸ್ಯ. ಖಂಡಿತವಾಗಿಯೂ ಇದು ಯೂಟ್ಯೂಬ್ನಲ್ಲೇ ಮೊದಲ ಬಾರಿಗೆ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ಲಾಸ್ಟಿಕ್ ಕವರನ್ನು ಯಾವೆಲ್ಲ ರೀತಿಯಲ್ಲಿ ಬಳಸ್ಕೊಳ್ಬಹುದು, ಇದರಿಂದ ಯಾವ ರೀತಿ ಹಣವನ್ನು ಗಳಿಸಿಕೊಳ್ಳಬಹುದು ಎಂದು ನೋಡೋಣ ಬನ್ನಿ. ಮೊದಲನೇದಾಗಿ ಈ ರೀತಿ ಶೀಟನ್ನು ತಗೋಬೇಕಾಗಿರುತ್ತೆ. ನಾವೇನಾದರೂ ವಸ್ತುಗಳನ್ನ ತಗೊಂಡಾಗ ಈ ಥರ ಬಾಕ್ಸ್ಗಳೆಲ್ಲ ನಮ್ಮ ಮನೆಗೆ ಬಂದಿರುತ್ತೆ. ಆ ಬಾಕ್ಸ್ನಲ್ಲಿರುವಂಥ ಒಂದು ಸ್ವಲ್ಪ ಭಾಗನ ಕಟ್ ಮಾಡಿಕೊಂಡು ರಟ್ಟನ್ನು ತಗೋಬೇಕಾಗುತ್ತೆ. ರಟ್ಟಿನ ಆ ಕಡೆ ಭಾಗದಲ್ಲಿ ಈ ಕಡೆ ಭಾಗದಲ್ಲಿ ಎರಡೂ ಕಡೆ ಎರಡೆರಡು ಇಂಚು ಆಗೋಷ್ಟು ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ತುದಿಗಳಲ್ಲಿ ಎರಡೆರಡು ಇಂಚು ಆಗೋಷ್ಟು ಬಿಟ್ಕೋಬೇಕಾಗತ್ತೆ. ನಂತರ ನೋಡಿ, ಲೈನನ್ನು ಹಾಕಿದ ನಂತರ ಎರಡೆರಡು ಇಂಚು ಆಗೋಷ್ಟು ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ.
ಈ ರೀತಿನಲ್ಲಿ
ಸ್ಕೇಲನ್ನು ಇಟ್ಕೊಂಡು ಒಳಭಾಗದಲ್ಲಿ ಈ ರೀತಿ ಎರಡೆರಡು ಇಂಚು ಆಗೋಷ್ಟು ಮಾರ್ಕ್ ಈ ಕಡೆ ಮಾರ್ಕ್ ಮಾಡಿದ ನಂತರ ಮತ್ತೆ ಈ ಕಡೆ ಕೆಳಗಡೆ ಭಾಗದಲ್ಲಿ ಆಪೋಸಿಟ್ ಸೈಡ್ನಲ್ಲೂ ಕೂಡ ಎರಡೆರಡು ಇಂಚು ಆಗೋಷ್ಟು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕನ್ನು ಮಾಡಿಕೊಂಡ ನಂತರ ಈ ಜಾಗದಲ್ಲಿ ಲೈನನ್ನು ಹಾಕೋಬೇಕಾಗತ್ತೆ. ನಾವೆಲ್ಲಿ ಮಾರ್ಕೊಂಡು ಮಾಡ್ಕೊಂಡಿರ್ತೀವಿ ನೋಡಿ, ಆ ಜಾಗಕ್ಕೆ ಲೈನನ್ನು ಹಾಕ್ಕೊಂಡು ಕತ್ರಿಯಿಂದ ಸರಿಯಾದ ಒಂದು ಮಾರ್ಕ್ ಆಗಿರೋ ಅಂಥ ಜಾಗದಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಮೊದಲು ಸುತ್ತಲೂ ಕೂಡ ಎರಡೆರಡು ಇಂಚು ಆಗೋಷ್ಟು ಮಾರ್ಕ್ ಮಾಡ್ಕೋಬೇಕು. ನಂತರ ಒಳಗಡೆ ಒಂದೊಂದು ಡಾಟನ್ನು ಇಟ್ಕೋಬೇಕು. ನಂತರ ಕತ್ರಿಯಿಂದ ಕಟ್ ಮಾಡ್ಕೋಬೇಕು. ಈಗ ನಾನಿಲ್ಲಿ ಈ ಥರ ಬ್ಯಾಗನ್ನು ತೊಗೊಂಡಿದ್ದೀನಿ. ನಾವು ಹೊರಗಡೆಯಿಂದ ಏನಾದ್ರು ಶಾಪಿಂಗ್ ಮಾಡಿದಾಗ ಈ ಥರ ಬ್ಯಾಗ್ಗಳು ಬಂದಿರುತ್ತೆ. ಇದನ್ನು ಬಳಸಲ್ಲ, ಉಪಯೋಗ ಇಲ್ಲ ಅಂತೇಳಿ ಯಾವುದೋ ಒಂದು ಮೂಲೆಗೆ ಹಾಕಿರ್ತೀವಿ ನೋಡಿ. ಈ ಥರ ಬ್ಯಾಗನ್ನು ತಗೊಂಡು ತಳಭಾಗದಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ನಂತರ ನೋಡಿ ಈ ಥರ ಒಂದೊಂದು ಇಂಚ್ ಆಗುವಷ್ಟು ಜಾಗನ ಬಿಟ್ಕೊಂಡು ಈ ಥರ ಅಂದಾಜಿನ ಮೇಲೆ ಫುಲ್ಲು ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಒಂದು ಬ್ಯಾಗನ್ನು ತೊಗೊಂಡು ಫುಲ್ಲು ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಿಮ್ಗೆ ಅಗತ್ಯ ಇತ್ತು ಅಂತಂದರೆ ನೀವು ಇನ್ನೂ ಒಂದು ಬ್ಯಾಗನ್ನು ತೊಗೊಂಡು ಕೂಡ ಆ ಅಳತೆ ಅನುಸಾರ ಕಟ್ ಮಾಡ್ಕೋಬೇಕಾಗತ್ತೆ. ನಾನು ಎರಡು ಬ್ಯಾಗನ್ನು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಟ್ಟೆಯನ್ನು ಕಟ್ ಮಾಡ್ಕೊಂಡ ನಂತರ ನೋಡಿ, ಒಂದು ಈ ರೀತಿ ವೃತ್ತಾಕಾರದಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ವ, ಒಂದರಿಂದ ಒಂದಕ್ಕೆ ಈ ಥರ ಸೇರಿಸಿ ಗಂಟನ್ನು ಹಾಕ್ಕೋಬೇಕಾಗತ್ತೆ. ಬ್ಯಾಗ್ನ ಒಳಗಡೆ ಒಂದಷ್ಟಷ್ಟುದ್ದ ನಮಗೆ ಎಷ್ಟುದ್ದ ಬೇಕಾಗುತ್ತೆ ಅಷ್ಟುದ್ದ ನಾವು ಅಂದಾಜಿನ ಮೇಲೆ ನೋಡಿಕೊಂಡು ಒಂದಕ್ಕೊಂದು ಸೇರಿಸ್ಕೊಳ್ತಾ ಈ ಥರ ಗಂಟನ್ನು ಹಾಕ್ಕೋಬೇಕು. ಇನ್ ಕೇಸ್ ಏನಾದರೂ ಬ್ಯಾಗ್ದು ದಾರ ಸಡಿಲವಾಗಿ ಸ್ಟಿಚ್ ಹಾಕಿರ್ತಾರಲ್ವ ಈ ಥರ ಬ್ಯಾಗ್ದೆಲ್ಲ, ಏನಾದರೂ ದಾರ ಬಿಚ್ಕೊಂಡ್ಬಿಡ್ತು ಅಂತಂದರೂ ಕೂಡ ನೀವು ಸ್ಟಾಪ್ಲರನ್ನು ತೊಗೊಂಡು ಒಂದರೊಳಗೊಂದನ್ನು ಸೇರಿಸಿ ನೋಡಿ ಈ ವಿಧಾನದಲ್ಲಿ ಒಂದಕ್ಕೊಂದು ಈ ಥರ ಗಂಟನ್ನು, ಅಂದರೆ ಯಾವುದೇ ರೀತಿಯ ಗಂಟನ್ನು ಹಾಕದೆ ಜಾಯಿನ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಎರಡೆರಡು ಎಳೆ ಇರಬೇಕು, ಉದ್ದವಾಗಿರಬೇಕು ಥ್ರೆಡ್ಡು. ಇವಾಗ ಒಂದು ಪಿನ್ನನ್ನು ತಗೊಂಡು ಈ ಶೀಟನ್ನು ಸಿದ್ಧ ಮಾಡ್ಕೊಂಡಿದ್ವಲ್ಲ ಅದರಿಂದ ಈ ಥರ ಟೈಟಾಗಿ ಸ್ಟಿಕ್ ಮಾಡಿದ್ದೀನಿ. ಇದು ಬಿಡಿಸ್ಕೋಬಾರ್ದು, ನೀವು ಗಮ್ಮನ್ನಾದರೂ ಹಾಕಿ ಲೈಟಾಗಿ ಅಂಟಿಸ್ಕೋಬೋದು. ನಂತರ ನೋಡಿ ಈ ದಾರಾನ ತೊಗೊಂಡು ಸಿದ್ಧ ಮಾಡ್ಕೊಂಡಿದ್ನಲ್ವ, ಈ ದಾರ ತೊಗೊಂಡು ಈ ಥರ ಹಿಂಭಾಗದಿಂದ ಇಲ್ಲಿ ನಾವು ಒಂದೆರಡೆರಡು ಇಂಚು ಆಗೋಷ್ಟು ಜಾಗ ಬಿಟ್ಟು ಕಟ್ ಮಾಡ್ಕೊಂಡಿದ್ವಲ್ಲ ನೋಡಿ, ಈ ವಿಧಾನದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಯಿಂದ ಮತ್ತೊಂದು ಕಡೆಗೆ ಸುತ್ಕೊಳ್ತಾ ಬರಬೇಕಾಗುತ್ತೆ. ಆದಷ್ಟು ನಾನಿಲ್ಲಿ ಆರೆಂಜ್ ಕಲರ್ ಅಂದರೆ ಕೇಸರಿ ಬಣ್ಣದ್ದು ಬ್ಯಾಗ್ ತೊಗೊಂಡಿದ್ದೀನಿ ನೋಡಿ. ಆ ಬ್ಯಾಗ್ ಥರದ್ದು ಕ್ಲಾತ್ ತೊಗೊಂಡ್ರೆ ತುಂಬ ತುಂಬ ಉಪಯೋಗ ಆಗುತ್ತೆ ನೋಡಿ. ಸೊ ನಾವು ಈ ಥರದ್ದೆಲ್ಲ ನಮ್ಮ ಹತ್ರ ಸಾಕಷ್ಟು ಬಟ್ಟೆಗಳಿರುತ್ತೆ, ನಾವು ಶಾಪಿಂಗ್ ಮಾಡಿದಾಗೆಲ್ಲ ಬಂದಿರುತ್ತೆ ಕ್ಯಾರಿ ಬ್ಯಾಗ್ಗಳು. ಸೊ ಅವನ್ನ ನಾವು ಮತ್ತೆ ರಿಯೂಸ್ ಮಾಡೋಕ್ಕಾಗಲ್ಲ ಕೆಲವೊಂದು, ಬಟ್ ಈ ವಿಧಾನದಲ್ಲಿ ರೆಡಿ ಮಾಡಿಕೊಂಡ್ರೆ ಆರಾಮಾಗಿ ರಿಯೂಸ್ ಮಾಡ್ಕೋಬೋದು ನೋಡಿ. ಜಾಯಿನ್ ಮಾಡಬೇಕಂದ್ರೆ ಈ ಥರ ಸ್ಟಾಪ್ಲರ್ನ ಬಳಸಿ ನೀವು ಪಿನ್ ಮಾಡಿಕೊಂಡು ಒಂದರಿಂದ ಮತ್ತೊಂದಕ್ಕೆ ಆರಾಮಾಗಿ ನೀವು ಸುತ್ಕೊಳ್ತಾ ಬರಬೇಕು. ಈ ಥರ ಸುತ್ತಲೂ ಕೂಡ ಸುತ್ಕೊಂಬಂದು ಎಕ್ಸ್ಟ್ರಾ ಬಂದಿರೋ ಕ್ಲಾತನ್ನು ಹಾಗೆ ಹಿಂಬದಿಗೆ ಬಿಟ್ಟಿದ್ದೀನಿ. ಇವಾಗ ನಾನು ಕವರನ್ನು ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಕವರನ್ನು. ಕವರ್ನ ತೊಗೊಂಡು ಈ ಫೋಲ್ಡ್ ಮಾಡಿಬಿಟ್ಟು ತಳಭಾಗದ್ದು ಕಟ್ ಮಾಡಿ ನಂತರ ಒಂದೂವರೆ ಇಂಚ್ ಆಗೋಷ್ಟು ಅಂದಾಜಿನಲ್ಲಿ ಈ ಥರ ಕವರನ್ನು ಫುಲ್ಲು ಕಟ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಯಾವ್ಯಾವ ಕಲರ್ ಬೇಕು ನಮ್ಗೆ ಇಷ್ಟ ಆಗೋ ಥರ ಬಣ್ಣ ಕಾಂಬಿನೇಷನ್ ಮಾಡಿ ನಾವು ಕಟ್ ಮಾಡ್ಕೋಬೋದು. ಸಾಮಾನ್ಯವಾಗಿ ನಾವು ಅಂಗಡಿಗೆ ಶಾಪಿಂಗ್ ಹೋದಾಗೆಲ್ಲ ಈ ಥರ ಕವರ್ಗಳೆಲ್ಲ ಬಂದಿರುತ್ತೆ. ಇದನ್ನು ಹೇಗೆ ರಿಯೂಸ್ ಮಾಡೋದು ಅಂತಂದರೆ ಈ ವಿಧಾನದಲ್ಲಿ ಕವರನ್ನು ಕಟ್ ಮಾಡಿಕೊಂಡು ನೋಡಿ ಒಂದರೊಳಗೊಂದು ಈ ಥರ ಸೇರಿಸ್ಬಿಟ್ಟು ನಾಟ್ ಹಾಕೋಬೇಕಾಗುತ್ತೆ. ನೋಡಿ ಒಂದರೊಳಗೊಂದು ಸೇರಿಸೋದು ಮತ್ತು ನಾಟನ್ನು ಹಾಕೋದು. ನಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಅಂದಾಜಿನಲ್ಲಿ, ತುಂಬ ಉದ್ದ ಮಾಡಿಕೊಂಡ್ರು ಕೂಡ ಮತ್ತೆ ಆಮೇಲೆ ನಮ್ಗೆ ಎಳಿಯೋದು ಕಷ್ಟ ಆಗುತ್ತೆ. ನೋಡಿಕೊಂಡು ನಮ್ಗೆ ಅಂದಾಜಲ್ಲಿ ಎಷ್ಟೆಷ್ಟು ಉದ್ದ ಬೇಕೋ ಅಷ್ಟೆಷ್ಟು ಉದ್ದ ನಾಟನ್ನು ಹಾಕೋಬೇಕಾಗುತ್ತೆ. ಇವಾಗಲೇ ರಟ್ಟಿಗೆ ನಾವು ಕ್ಲಾತ್ದು ಅಂದರೆ ದಾರ ಸಿದ್ಧ ಮಾಡಿಕೊಂಡು ಸುತ್ಕೊಂಡಿದ್ವಲ್ವ ನೋಡಿ. ಈಗ ಕವರ್ಗೆ ಮುಂಭಾಗದಲ್ಲಿ ಪಿನ್ನನ್ನು ಹಾಕಿ, ಸೇಫ್ಟಿ ಪಿನ್ನನ್ನು ಒಂದು ಲೈನ್ ಮೇಲೆ ಒಂದು ಲೈನ್ ಕೆಳಗಡೆ ಕವರ್ ಬರೋ ಥರ ಫುಲ್ಲು ಈ ಥರ ಒಂದು ಲೈನ್ ಫುಲ್ಲು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಆ ಕಡೆಯಿಂದ ಕೆಳಗಡೆಯಿಂದ ಮೇಲ್ ಬಂದಿರುತ್ತೆ ನೋಡಿ ಕವರು, ಒಂದು ಕೆಳಗೆ ಬರಬೇಕು, ಒಂದು ಮೇಲ್ ಬರಬೇಕು, ಉಲ್ಟಾ ಆ ಥರ. ಒಮ್ಮೆ ಒಂದು ದಾರದ ಮೇಲೆ ಮೇಲ್ ಬಂದರೆ ಇನ್ನೊಂದು ಸತಿ ನಾವು ಈ ಥರ ಸೇರಿಸ್ಕೊಳ್ತಾ ಬರ್ಬೇಕಾದ್ರೆ ಕೆಳಗಡೆ ಬರಬೇಕಾಗುತ್ತೆ ನೋಡಿ. ಈ ವಿಧಾನದಲ್ಲಿ ನಿಧಾನಕ್ಕೆ ಒಂದು ಸತಿ ಮೇಲ್ ಬರಬೇಕು, ಒಂದು ಸತಿ ಕೆಳಗಡೆ ಬರಬೇಕು. ನೋಡ್ಕೊಳ್ತಾ ನೋಡ್ಕೊಳ್ತಾ ನೋಡಿ ಕ್ಲೀನಾಗಿ ಈಸಿಯಾಗಿ ಮಾಡ್ಕೋಬೋದು. ಈ ಮಕ್ಕಳೆಲ್ಲ ಇದ್ದರೆ ಅಂತೂ ಅವ್ರ ಕೈಲಿ ಕೊಟ್ಟರೆ ಆರಾಮಾಗಿ ಆಟ ಆಡ್ಕೊಂಡು ಹಾಗೆ ಎಳಿತಾರೆ. ಅಂದರೆ ತುಂಬ ಪುಟ್ಟ ಮಕ್ಕಳಲ್ಲ, ಸೊ ಅವ್ರಿಗೂ ಒಂಥರ ಖುಷಿ, ಮಕ್ಳಿಗೂ ಇದೊಂಥರ ಕ್ರಿಯೇಟಿವ್ ಆಗಿ ಏನೋ ಮಾಡ್ತಾಯಿದ್ದೀವಿ ಅಂತೇಳಿ ಅವರು ಕೂಡ ಖುಷಿಯಿಂದ ಮಾಡ್ತಾರೆ. ನೋಡಿ ಕವರನ್ನು ಈ ವಿಧಾನದಲ್ಲಿ ನೋಡಿ ಒಂದೊಂದೇ ಒಂದೊಂದೇ ಒಂದು ಸತಿ ಮೇಲ್ಭಾಗ ಬರೋ ಥರ ಒಂದು ಸತಿ ಕೆಳಭಾಗ ಬರೋ ಥರ ಸುತ್ಕೊಳ್ತಾ ಬರಬೇಕಾಗುತ್ತೆ. ಆಮೇಲೆ ಏನಾದರೂ ಕವರ್ ಖಾಲಿ ಆಯಿತು ಅಂದರೆ ಹೀಗೆ ನಮಗೆ ಬೇಕಾಗಿರೋ ಬಣ್ಣದ ಕವರನ್ನು ನೋಡಿಕೊಂಡು ಆರಾಮಾಗಿ ಇದನ್ನು ಸಿದ್ಧ ಮಾಡ್ಕೊಂಡಿರ್ತೀವಲ್ವ, ನಮಗೆ ಎಷ್ಟೆಷ್ಟು ಉದ್ದ ಬೇಕೋ ಆರಾಮಾಗಿ ಜಾಯಿನನ್ನು ಮಾಡ್ಕೋಬೋದು. ನೋಡಿ ಈಸಿಯಾಗಿ ತಟ್ಟಂತೇಳಿ ಈ ಥರ ಎಳ್ಕೊಬೋದು. ಈ ರಟ್ಟನ್ನು ಮತ್ತು ದಾರನೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ರೆ ಐದೇ ಐದು ನಿಮಿಷ ಕೂಡ ವೆಯ್ಟ್ ಮಾಡೋದು ಬೇಡ, ಪಟ ಪಟ ಅಂಥೇಳಿ ನೋಡಿ ಈ ಥರ ಸುತ್ಕೊಂಬಂದ್ಬಿಡ್ಬೋದು. ಮತ್ತು ಕವರ್ ಅಲ್ವಾ, ಏನು ಸಿಕ್ಕಾಕೊಳ್ಳೋದು ಆ ಥರ ಆಗಲ್ಲ. ಈಸಿಯಾಗಿ ನೋಡಿ ಸುಲಭವಾಗಿ ಜಾರ್ಕೊಂಡು ಹಾಗೆ ಬರ್ತಾ ಇರುತ್ತೆ. ನೋಡಿ, ಇಲ್ಲಿ ಕವರ್ ಎಂಡಾಗಿದೆ. ನಾನಿವಾಗ ಮತ್ತೊಂದು ಕವರನ್ನು ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆರಾಮಾಗಿ ಈ ಥರ ಜಾಯಿನ್ ಮಾಡಿಕೊಂಡು ಫೈನಲಾಗಿ ಕೊನೆಯ ಲೈನ್ ಹಾಕ್ತಾ ಇದ್ದೀನಿ. ಈ ಕೊನೆ ಲೈನನ್ನು ಹಾಕಿದ್ಮೇಲೆ ಸ್ವಲ್ಪ ಉಳ್ದಿರುತ್ತಲ್ವ ಕವರ್, ಏನಾದ್ರು ಎಕ್ಸ್ಟ್ರಾ ಉಳ್ದಿತ್ತು ಅಂದರೆ ಅಲ್ಲಿ ಗಂಟು ಹಾಕಿರ್ತೀವಲ್ವ, ಆರಾಮಾಗಿ ಆ ಗಂಟಿಂದ ಬಿಚ್ಚಿಬಿಡ್ಬೋದು. ಆಮೇಲೆ ಉಳ್ದಿರೋ ಅಂಥ ಕವರನ್ನು ಒಳಗಡೆ ಹಾಗೆ ಸಿಕ್ಕಿಸ್ಬೇಕಾಗತ್ತೆ. ಎಲ್ಲೆಲ್ಲಿ ನಾವು ಎಕ್ಸ್ಟ್ರಾ ಥ್ರೆಡ್ಡು ಕವರ್ ಬಿಟ್ಟಿರ್ತೀವಿ ನೋಡಿ, ಅಲ್ಲಿ ಅದನ್ನು ಅಲ್ಲಲ್ಲಿಗೆ ಈ ಥರ ಗಂಟನ್ನು ಹಾಕಿ ಒಳಗಡೆನೆ ಆರಾಮಾಗಿ ಸೇರಿಸ್ಬಿಡ್ಬೋದು. ನೋಡಿ, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಂಡ್ರು ಆಯಿತು. ನಾನಿಲ್ಲಿ ಹಿಂದೆ ಬಿಟ್ಟಿರೋ ಬಟ್ಟೆ ಎಲ್ಲದನ್ನು ನೋಡಿ ಈ ಥರ ಗಂಟನ್ನು ಹಾಕ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಒಂಚೂರು ಕೂಡ ಗೊತ್ತಾಗಲ್ಲ. ಎಕ್ಸ್ಟ್ರಾ ಇದ್ದರೆ ಅದರೊಳಗಡೆನೆ ಪಿನ್ನನ್ನು ಬಳಸ್ಕೊಂಡು ಒಳಗಡೆ ಸೇರಿಸ್ಬಿಟ್ರೆ ಆಗೋಯ್ತು. ಎಷ್ಟು ಚೆನ್ನಾಗಿ ಸಿದ್ಧಾಗಿದೆ. ಈ ಥರ ಎರಡು ಪೀಸನ್ನು ರೆಡಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಇಲ್ಲ ನಿಮ್ಮ ಪುಟ್ಟದಾಗಿ ಕ್ಯೂಟ್ ಆಗಬೇಕು ಅಂದರೆ ನೀವು ಒಂದು ಪೀಸನ್ನೇ ನೀವು ಈ ಥರ ರೆಡಿ ಮಾಡ್ಕೋಬೋದು. ನೆಕ್ಸ್ಟು ನಾನು ನೋಡಿ ಕವರನ್ನೇ ರೆಡಿ ಮಾಡ್ಕೊಂಡಿದ್ದೀನಿ. ವೈಟ್ ಕಲರ್ ಕವರಿಂದ ಕಟ್ ಮಾಡಿಕೊಂಡು ಥ್ರೆಡ್ ಥರ ಆವಾಗಲೇ ತೋರಿಸಿದ್ನಲ್ಲ ಹಂಗೆ ಒಂದರೊಳಗೊಂದು ಸೇರಿಸಿ ಸಿದ್ಧ ಮಾಡ್ಕೊಂಡಿದ್ದೀನಿ. ಮಧ್ಯಭಾಗಕ್ಕೆ ಈ ಥರ ಫೋಲ್ಡ್ ಮಾಡಿಕೊಂಡು ಆ ಕಡೆ ಈ ಕಡೆ ರಟ್ಟಿಗೆ ಅಂತೇಳಿ ಬಿಟ್ಟಿದ್ವಲ್ವಾ, ಜಾಗದಲ್ಲಿ ಸುತ್ತುತ್ತಾ ಇದ್ವಲ್ಲ, ಅಲ್ಲಿ ಸರ್ಕಲ್ ಥರ ಬಂದಿರುತ್ತೆ ನೋಡಿ, ಆ ಒಂದು ಥ್ರೆಡ್ ಹತ್ರ ಈ ಥರ ನಾವು ಎಕ್ಸ್ಟ್ರಾ ಕವರನ್ನು ತಗೊಂಡು ಲಾಕ್ ಥರ ಈ ಥರ ಗಂಟು ಗಂಟು ಥರ ಹಾಕೊಳ್ತಾ ಬರಬೇಕಾಗುತ್ತೆ. ನೋಡೋದಕ್ಕೂ ಎಷ್ಟು ಈಸಿ ಅನಿಸುತ್ತೋ ಇದನ್ನು ಮಾಡೋದಕ್ಕೂ ಕೂಡ ಅಷ್ಟೇ ತುಂಬ ಈಸಿಯಾಗಿ ಪಟಪಟ ಅಂತೇಳಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನೋಡಿ, ಗಂಟು ಗಂಟು ಥರ ಹಾಕ್ಕೊಂಡು ಎಕ್ಸ್ಟ್ರಾ ಕವರ್ ಇದ್ದರೆ ಆರಾಮಾಗಿ ಈ ಥರ ಬಿಚ್ಕೊಂಬಿಟ್ಟು ಎಕ್ಸ್ಟ್ರಾ ಇರೋದನ್ನು ಈ ಥರ ಪಿನ್ನಿಂದ ಒಳಗಡೆ ಲಾಕ್ ಥರ ಹಾಕ್ಬಿಟ್ರೆ ಆಯಿತು. ಇದೇ ವಿಧಾನದಲ್ಲಿ ನಾನು ಮತ್ತೊಂದು ಕಡೆ ನೋಡಿ, ಒಂದು ಕಡೆ ಲಾಕ್ ಆಯಿತು, ಇವಾಗ ಈ ಕಡೆ ಇದೆ ಅಲ್ವಾ, ರಟ್ಟಿಗೆ ಸಿಕ್ಸಿದ್ವಲ್ವಾ ನೋಡಿ, ಮತ್ತೊಂದು ಕವರನ್ನು ತಗೊಂಡು ಈ ಥರ ಗಂಟು ಗಂಟು ಥರ ಅಲ್ಲಿ ಸರ್ಕಲ್ ಥರ ಇರುತ್ತಲ್ವಾ ಥ್ರೆಡ್ ಜಾಗದಲ್ಲಿ ಈ ಥರ ಕವರಿಂದ not not ಹಾಕೊಂಬಂದು ಗಂಟನ್ನು ಹಾಕಿ ಮಿಕ್ಕಿರೋದನ್ನು ಕವರನ್ನು ಈ ಥರ ಬಿಚ್ಚಿಬಿಟ್ಟು ನೋಡಿ ಎಕ್ಸ್ಟ್ರಾ ಇರೋದನ್ನು ಅಲ್ಲೇ ಒಳಗಡೆ ಲಾಕ್ ಮಾಡಿದ್ದೀನಿ. ಸೊ ಎಷ್ಟು ಕ್ಯೂಟಾಗಿ ಉಲ್ಟಾ ಮಾಡಿದ್ದೀನಿ ನೋಡಿ, ಎಷ್ಟು ಕ್ಯೂಟಾಗಿ ಒಂದು ಪುಟಾಣಿ ಬಾಸ್ಕೆಟ್ ಅನ್ನೋದು ಪಟ್ ಅಂತೇಳಿ ಒಂದು ಐದು ನಿಮಿಷನೂ ಇಲ್ಲ, ಎಷ್ಟು ಬೇಗ ಸಿದ್ಧ ಆಗಿಬಿಡ್ತು. ನಾನು ಆವಾಗಲೇ ಬ್ಯಾಗ್ನ ಕಟ್ ಮಾಡ್ಕೊಂಡಿದ್ನಲ್ಲ, ಅದ್ರ ಮೇಲ್ಭಾಗ ಸ್ವಲ್ಪ ಮಂದ ಇರೋಂಥ ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ನೋಡಿ ಎರಡು ಭಾಗ ಮಾಡಿಕೊಂಡು ಈ ಥರ ಕವರ್ನ ಒಳಭಾಗದಲ್ಲಿ ಪಿನ್ನನ್ನು ಬಳಸಿ ಸೇರಿಸಿ ಎರಡಕ್ಕೂ ಕೂಡ ನೋಡಿ ಈ ಥರ ಸ್ಟ್ಯಾಪ್ಲರ್ ಪಿನ್ನನ್ನು ಹಾಕಿ ಗಟ್ಟಿಯಾಗಿ, ಮತ್ತು ಇಲ್ಲಿ ಹ್ಯಾಂಡಲ್ ಹತ್ರ ಕೂಡ ಅಷ್ಟೇ ಆ ಕಡೆ ಈ ಕಡೆ ಎರಡೂ ಕಡೆ ಇದೇ ವಿಧಾನದಲ್ಲಿ ಪಿನ್ನನ್ನು ಹಾಕಿದ್ದೀನಿ. ಸೊ ಕ್ಯೂಟಾಗಿರೋಂಥ ಒಂದು ತುಂಬಾ ಸಿಂಪಲಾಗಿ ಐದು ನಿಮಿಷದಲ್ಲಿ ಮಾಡ್ಕೋಬೋದಾದಂಥ ಪುಟಾಣಿ ಬಾಸ್ಕೆಟ್ ಇದು. ನಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು, ತುಂಬಾ ಗಟ್ಟಿ ಇರುತ್ತೆ. ನಾವು ಕವರೆಲ್ಲ ಎರಡೆರಡು ಲೇಯರ್ ಹಾಕಿ ಮಾಡಿರ್ತೀವಿ, ಮತ್ತು ಕ್ಲಾತ್ ಬಟ್ಟೆ ಕೂಡ ಬಳಸಿರ್ತೀವಿ. ಸೊ ಇದರಲ್ಲಿ ನಾವು ಪುಟಾಣಿ ವಸ್ತುಗಳನ್ನ ಇಟ್ಕೋಬೋದು, ಅಥವಾ ಸ್ವಲ್ಪ ಬಾಸ್ಕೆಟ್ ದೊಡ್ಡದಾಗಿ ಮಾಡ್ಕೊಂಡ್ರೆ ನಾವು ವೆಜಿಟೇಬಲ್ ತರೋದಕ್ಕೂ ಕ್ಯಾರಿ ಮಾಡ್ಬೋದು. ಬಿಸಾಕೋ ಅಂತ ಕವರಿಂದ ಸಿಂಪಲ್ ಆಗಿ ಕ್ಯೂಟಾಗಿ ಬ್ಯೂಟಿಫುಲ್ ಆಗಿರೋಂಥ ಬಾಸ್ಕೆಟನ್ನು ಮನೆಯಲ್ಲೇ ಮಾಡ್ಕೊಂಡ್ರೆ ಹಣ ಉಳಿತಾಯ ಆಗೋದಂತೂ ಪಕ್ಕ. ಯಾವುದೇ ರೀತಿ ಬಂಡವಾಳ ಹಾಕುವಂಥ ಅವಶ್ಯಕತೆನೂ ಇಲ್ಲ. ಅದೇ ಬೇರೆಯವ್ರಿಗೆ ಮಾಡಿಕೊಟ್ರೆ ಹಣ ಕೂಡ ಗಳಿಸ್ಬೋದು, ಹಣ ಸಂಪಾದನೆ ಕೂಡ ಮಾಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇನ್ನೇಕೆ ತಡ, ಲೈಕ್ ಕೊಟ್ಟು ಎಲ್ಲ ಶ್ರೀಮತಿಯರಿಗೂ ವಿಡಿಯೋನ ಶೇರ್ ಮಾಡಿ. Thank you all, ಧನ್ಯವಾದಗಳು.